ಹೊಲಸು ರಾಜಕಾರಣ ಅಂದರೆ ಅನ್ಯಾಯದ ರಾಜಕಾರಣ, ಮೋಸದ ರಾಜಕಾರಣ ಇಲ್ಲಿ ನಡೆದಿರೋದು ಇವತ್ತು. ಎಲ್ಲರ ಬಾಯಿಗಳಿಗೂ ಬೀಗಗಳು ಹಾಕಿ, ಕಣ್ಣಿಗೆ ಬಟ್ಟೆ ಕಟ್ಟಿ, ಬಾಯಿಗೆ ಬಟ್ಟೆ ಕಟ್ಟಿ ಎಲೆಕ್ಷನ್ ನಡೆಸವ್ರೆ. ಯಾರಿಗೂ ಸಮಾಧಾನಕರವಾಗಿ ಇಲ್ಲಿ ತೀರ್ಮಾನಗಳಾಗಿಲ್ಲ. ಎಲ್ಲ ಮೋಸದ ತೀರ್ಮಾನ.
ಅವರು ಒಪ್ಪಿಗೆ ಇಲ್ವಾ?
ಇಲ್ಲ, ಇಲ್ಲ, ಇಲ್ಲ.
ಯಾಕೆ ಒಪ್ಪಿಗೆ ಇಲ್ಲ?
ಎಲ್ಲ ಮೋಸ, ಎಲ್ಲ ಮೋಸ, ಎಲ್ಲ ಅನಾದಿ ಕಾಲದಿಂದ ಇವು ಅವರು ಇದು ಪಾಳ್ಯಗಾರಿಕೆ ಆಗಿ ಬಿಟ್ಟದ್ದು ಇಲ್ಲಿ. ಆ ಪಾಳ್ಯಗಾರದೇ ಸೊಸೈಟಿ. ನಾವೆಲ್ಲ ಪಾಳ್ಯಗಾರರಲ್ಲ, ಅದಕ್ಕೆ ನಮ್ಮನ್ನೆಲ್ಲ ಆಚೆ ಹಾಕಿದ್ರು.
ಮೊದ್ಲಿಗೆ ನೀವು ರಾಜಕೀಯ ಮುಖಂಡರು ಇದ್ರಲ್ಲಿ ಹಸ್ತಕ್ಷೇಪ ಮಾಡಿದ್ದೆ ತಪ್ಪು.
ನಮ್ಮನ್ನು ಕೇಳೇ ಇಲ್ಲ ಅವರು. ರಾಜಕೀಯ ಮುಖಂಡ ನಾನು ಕರೆದ್ನ್ಯಾ? ನಾವು ಕರೆದ್ರೇನಪ್ಪ?
ನೀವೇ ಅಲ್ವಾ ಅವ್ರ ಮುಂದೆ?
ಅಯ್ಯ, ಅವ್ರು ಕರೆದ್ರೆ ಅವ್ರು ಬಂದ್ಬಿಟ್ರು. ಬಂದಿದ್ದು ಗೌರವ ಕೊಟ್ರಿ, ಅವ್ರು ಇಕ್ಕಿದ್ರು ಗಲ್ಗಡ್ನ. ಬರ್ಲಿ ಅವಳು. ಅರೆ, ಆಗಿರೋ ನಮಗಾಗಿರೋ ಅನ್ಯಾಯ, ನಮಗಾಗಿರೋ ಅನ್ಯಾಯ ನಾವು ಹೇಳ್ಕೊಂತ ಇದ್ವಿ. ಒಬ್ಬೊಬ್ಬರು 20-20 ವರ್ಷ, 30 ವರ್ಷ ಜಾಗೀರಿಗೆ ಹಾಕೊಂಡು ದುಡ್ಡು ಅಲ್ಲಿ ಮಾಡ್ಕೊಂಡವರಲ್ಲಿ ಹೊಸದಾಗಿ ಅವನಲ್ಲಿ ಪ್ರವೇಶ ಮಾಡಕ್ಕೆ ಬಿಡ್ತಾ ಇಲ್ಲ, ಇವತ್ತು ಬಿಡ್ತಾ ಇಲ್ಲ. ಇವ್ರಿಗೆ ತಕ್ಕಂತೆ ರಾಜಕಾರಣಿಗಳು. ಇದು ರಾಜಕೀಯ ನಮ್ಮ ಯೋಮ್ಗೆಲಾಗ. ನನಗೆ ನಿಗ್ಲಿ ಜೈಲ್ಗೆ ಹಾಕ್ತಾರಾ?